ಎಲ್ರಿಗೂ ನಮಸ್ತೆ, ಇದು oneindia kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದ ನಂತರ ಅಂದಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮುಲಾಯಂ ಸಿಂಗ್ ಯಾದವ್ ಅವರ ಆದೇಶದ ಮೇರೆಗೆ ಮೂವತ್ತು ವರ್ಷಗಳ ಹಿಂದೆ ಬಂದ್ ಮಾಡಲಾಗಿದ್ದ ವಾರಣಾಸಿಯ ಜ್ಞಾನವಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಮತ್ತೆ ಈಗ ಪೂಜೆ ಶುರುವಾಗಿದೆ. ಜಿಲ್ಲಾ ನ್ಯಾಯಾಲಯದ ಆದೇಶ ಆದ್ಮೇಲೆ ಹಿಂದೂ ಅರ್ಚಕರ ಕುಟುಂಬದ ಸದಸ್ಯರು ಆ ನೆಲಮಾಳಿಗೆಯಲ್ಲಿ ಪ್ರಾರ್ಥನೆಯನ್ನ ಶುರು ಮಾಡಿದ್ದಾರೆ. ಹಾಗೆ ಹಿಂದೂಗಳಿಗೆ ಈ ಪ್ರಾರ್ಥನೆ ಮಾಡೋ ಹಕ್ಕು ಇದೆ ಅಂತ ಹಿಂದೂ ಪರ ವಕೀಲ Vishnu Shankar Jain ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಕಾಶಿ ವಿಶ್ವನಾಥ ದೇವಸ್ಥಾನದ ಪಕ್ಕದಲ್ಲಿರೋ ಮಸೀದಿಯ ಸಮೀಪ ಇರೋ ಪ್ರದೇಶ ತಡರಾತ್ರಿ ಬಿರುಸಿನ ಚಟುವಟಿಕೆಗೂ ಕೂಡ ಸಾಕ್ಷಿಯಾಗಿದೆ. ಯಾಕಂದ್ರೆ ಅಲ್ಲಿ ಹಿಂದೂ ಭಕ್ತರು ವ್ಯಾಸ್ಕ ತೆಹಖಾನ ಅಂತ ಹೆಸರಿಸಲಾದ ನೆಲಮಾಳಿಗೆಯಲ್ಲಿ ಪ್ರಾರ್ಥನೆಯನ್ನ ಮಾಡೋದಕ್ಕೆ ಮಸೀದಿಗೆ ಎಂಟ್ರಿ ಕೊಟ್ರು. ಇನ್ನು ಪುರಾತನ ಹಿಂದೂ ದೇವಾಲಯವನ್ನ ಧ್ವಂಸಗೊಳಿಸದೆ ಜ್ಞಾನವಾಪಿ ಮಸೀದಿಯನ್ನಾಗಿ ಪರಿವರ್ತಿಸಲಾಗಿದೆ ಅನ್ನೋದು ಸಮೀಕ್ಷೆಯಲ್ಲಿ ಬಹಿರಂಗವಾಗಿರೋ ಸತ್ಯ. ಜ್ಞಾನವಾಪಿ ಮಸೀದಿ ಅಲ್ಲ, ಹಿಂದೂ ದೇವಾಲಯ ಆಗಿತ್ತು ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಂತಂದ್ರೆ, ಹಿಂದೂ ದೇವತೆಗಳ ಭಗ್ನಗೊಂಡ ಶಿಲ್ಪಗಳು ಮಸೀದಿಯ ಪಶ್ಚಿಮ ಆವರಣದ ಒಳಗಡೆ ಕಂಡು ಬಂದಿದೆ. ಇವು ಎಸ್ ಟು ನೆಲಮಹಡಿಯಲ್ಲಿ ಪತ್ತೆಯಾಗಿದೆ. ಅಂದ್ರೆ ಹಿಂದೂ ದೇವಾಲಯವನ್ನ ಮಸೀದಿಯಾಗಿ ಪರಿವರ್ತಿಸೋ ಟೈಮ್ನಲ್ಲಿ ಹಿಂದೂ ಶಿಲ್ಪಗಳನ್ನ ಮುಚ್ಚಿ ಇಡಲಾಗಿತ್ತು. ಪಶ್ಚಿಮ ಚೇಂಬರ್ನಲ್ಲಿ ಮುಚ್ಚಿಟ್ಟಂತಹ ಹಿಂದೂ ದೇವತೆಗಳ ಶಿಲ್ಪಗಳು ಭಗ್ನವಾಗಿದೆ. ಇದರ ಹಿಂದೆ ಎರಡು ಪ್ರಮುಖ ಕಾರಣ ಇದೆ. ಒಂದೇದು, ಮೂರ್ತಿ ಪೂಜೆ ಇಸ್ಲಾಂನಲ್ಲಿ ನಿಷೇಧ ಅನ್ನೋದು. ಇನ್ನು ಎರಡನೇದು, ಇದು ಹಿಂದೂ ದೇವಾಲಯ ಅಲ್ಲ, ಮಸೀದಿ ಅನ್ನೋದನ್ನ ತೋರಿಸೋದಕ್ಕೆ ಈ ಸಾಕ್ಷ್ಯವನ್ನ ನಾಶಪಡಿಸೋದಕ್ಕೆ ಟ್ರೈ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಸುಮಾರು ಮೂರು ಶತಮಾನಗಳ ಕಾಲ ಈ ಪ್ರಯತ್ನವನ್ನ ಮಾಡಲಾಗಿತ್ತು ಅನ್ನೋದನ್ನ ಈ ವರದಿ ರಿವೀಲ್ ಮಾಡಿದೆ. ಹಾಗೆ ಇನ್ನೊಂದು ವಿಚಾರ ಗಮನಿಸಬೇಕು, ಅದೇನಂತಂದ್ರೆ ಎ ಎಸ್ ಐ ಇತ್ತೀಚೆಗೆ ತೆಗೆದ ಹಾಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತೆಗೆದ ಚಿತ್ರಗಳ ನಡುವೆ ಸಾಕಷ್ಟು ವ್ಯತ್ಯಾಸ ಇದೆ. ಸ್ಲ್ಯಾಬ್ನಲ್ಲಿ ಪರ್ಷಿಯನ್ ಭಾಷೆಯಲ್ಲಿ ಬರೆಯಲಾಗಿರೋ ಆರು ಸಾಲುಗಳಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತೆಗೆದ ಫೋಟೋದಲ್ಲಿ ಆರು ಸಾಲುಗಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಆದ್ರೆ ಇತ್ತೀಚೆಗೆ ಎ ಎಸ್ ಐ ತೆಗೆದ ಫೋಟೋದಲ್ಲಿ ಎರಡು ಸಾಲುಗಳನ್ನ ಅಳಿಸೋ ಪ್ರಯತ್ನ ಮಾಡಲಾಗಿರೋದು ಕೂಡ ಗೊತ್ತಾಗಿದೆ. ಸೊ ಶಾಸನದಲ್ಲಿನ ಕೊನೆಯ ಎರಡು ಸಾಲುಗಳನ್ನ ಉದ್ದೇಶಪೂರ್ವಕವಾಗಿಯೇ ಅಳಿಸೋ ಪ್ರಯತ್ನವನ್ನ ಮಾಡಲಾಗಿದೆ ಅಂತ ಎ ಎಸ್ ಐ ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಜ್ಞಾನವಾಪಿ ಮಸೀದಿಯ ವಿವಾದ ಯಾವ ರೀತಿ ನಡೀತು ಅನ್ನೋದನ್ನ ಒಂದ್ಸಲ ನೋಡೋಣ. Ayodhye ಯ ರಾಮ ಜನ್ಮಭೂಮಿ ವಿವಾದದ ತೀರ್ಪಿನಷ್ಟೇ ಈ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಡುತ್ತೆ. ಜ್ಞಾನವಾಪಿ ಮಸೀದಿ ಉತ್ತರ ಪ್ರದೇಶದ ಬನಾರಸ್ನಲ್ಲಿರೋದು. ಇದನ್ನ ಸಾವಿರದ ಆರ್ನೂರ ಅರವತ್ತೊಂಬತ್ತರಲ್ಲಿ ಮೊಘಲ್ ದೊರೆ Aurangzeb ಕೆಡವಿದ ಹಳೆಯ ಶಿವ ದೇವಾಲಯದ ಸ್ಥಳದಲ್ಲೇ ನಿರ್ಮಿಸಲಾಗಿದೆ ಅನ್ನೋದು ಒಂದು ವಿಚಾರ. ಈ ಸ್ಥಳದಲ್ಲಿ ಮೂಲತಃ ವಿಶ್ವೇಶ್ವರ ದೇವಸ್ಥಾನ ಇದ್ದು ಜೊತೆನೆ ಬನಾರಸ್ನ ಅತ್ಯಂತ ಪ್ರಸಿದ್ಧ ಬ್ರಾಹ್ಮಣ ಕುಟುಂಬದ ನಾರಾಯಣ ಭಟ್ಟರು ಇದನ್ನ ಸ್ಥಾಪಿಸಿದ್ರು ಅಂತ ಹೇಳ್ತಾರೆ. ಜ್ಞಾನವಾಪಿ ಮಸೀದಿಯನ್ನ ಬನಾರಸ್ನ ವಿಶ್ವೇಶ್ವರ ದೇವಸ್ಥಾನ ಅಂತ ಜೇಮ್ಸ್ ಪ್ರಿನ್ಸಸ್ ಅನ್ನೋರು ಚಿತ್ರಿಸಿದ್ದಾರೆ. ಈಗ ಕೆಡವಿರುವಂತಹ ದೇವಾಲಯದ ಮೂಲ ಗೋಡೆ ಇಂದಿಗೂ ಕೂಡ ಮಸೀದಿಯಲ್ಲಿದೆ. ಈಗ ಈ ವಿವಾದ ನ್ಯಾಯಾಲಯದಲ್ಲಿದೆ. ಹಾಗಾದ್ರೆ ನಿಜವಾಗಿ ಏನು ಈ ಜ್ಞಾನವಾಪಿ ಮಸೀದಿ, ಇದು ವಿವಾದಕ್ಕೆ ಕಾರಣ ಆಗಿದ್ದು ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಕಾಶಿ ವಿಶ್ವನಾಥ ದೇವಸ್ಥಾನ ಹಾಗೆ ಜ್ಞಾನವಾಪಿ ಮಸೀದಿ ವಿವಾದ ವಾರಣಾಸಿಯ ಕಾಶಿ ವಿಶ್ವನಾಥ್ ಜ್ಞಾನವಾಪಿ ಸಂಕೀರ್ಣದ ಸಮಸ್ಯೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇತ್ಯರ್ಥಗೊಂಡಂತಹ Ayodhye ದೇವಾಲಯ ಮಸೀದಿ ವಿವಾದಕ್ಕೆ ಒಂದ್ ಸ್ವಲ್ಪ ಸಾಮ್ಯತೆ ಇದೆ ಅಂತ ಹೇಳ್ಬೋದು. ಸುಮಾರು ಮುನ್ನೂರು ವರ್ಷಗಳಷ್ಟು ಹಳೆಯ ವಿವಾದ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಜ್ಞಾನವಾಪಿ ಮಸೀದಿ ಅನ್ನೋದು. ಕಾಶಿ ವಿಶ್ವನಾಥ ದೇವಾಲಯ ಜ್ಞಾನವಾಪಿ ಮಸೀದಿಯ ತಗಾದೆ ಇವತ್ತು ನಿನ್ನೆದಲ್ಲ. ಕಾಶಿ ವಿಶ್ವನಾಥ ದೇವಾಲಯವನ್ನ ಮಹಾರಾಜ ವಿಕ್ರಮಾದಿತ್ಯ ಸುಮಾರು ಎರಡ್ ಸಾವಿರದ ಐವತ್ತು ವರ್ಷಗಳ ಹಿಂದೆಯೇ ನಿರ್ಮಿಸ್ದ ಅಂತ ನಂಬಲಾಗುತ್ತೆ. ವಿಶ್ವನಾಥ ದೇವಾಲಯ ಇತಿಹಾಸದಲ್ಲಿ ಅನೇಕ ಸಲ ಕೆಡವಲ್ಪಟ್ಟಿದೆ, ಹಾಗೆ ಪುನರ್ನಿರ್ಮಾಣವೂ ಆಗಿದೆ. ಇತಿಹಾಸಕಾರರ ಪ್ರಕಾರ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ Aurangzeb ಈ ಸ್ಥಳದಲ್ಲಿ ಜ್ಞಾನವಾಪಿ ಮಸೀದಿಯನ್ನ ನಿರ್ಮಿಸಿದ. ಈಗ ಇರುವಂತಹ ವಿಶ್ವನಾಥ ದೇವಾಲಯವನ್ನ ಹದಿನೆಂಟನೇ ಶತಮಾನದಲ್ಲಿ ಮಾಳವ ಸಾಮ್ರಾಜ್ಯದ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮರು ನಿರ್ಮಾಣ ಮಾಡಿದ್ರು. ಆಗ ಮಸೀದಿ ಪಕ್ಕದಲ್ಲೇ ಇತ್ತು. ಮಸೀದಿಯನ್ನ ಅವರು ಕೆಡವಲಿಲ್ಲ. ಹೀಗಾಗಿ ಜ್ಞಾನವಾಪಿ ಮಸೀದಿಯು ಕಾಶಿ ವಿಶ್ವನಾಥ ದೇವಸ್ಥಾನದೊಂದಿಗೆ ಗಡಿ ಗೋಡೆಯನ್ನ ಹಂಚಿಕೊಂಡಿದೆ. ಆದ್ರೆ ಅವುಗಳ ಪ್ರವೇಶ ಹಾಗೆ ನಿರ್ಗಮನ ದ್ವಾರಗಳು ಬೇರೆ ಬೇರೆ ದಿಕ್ಕುಗಳಲ್ಲಿದೆ. ಇಂದೋರ್ನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಸಾವಿರದ ಏಳ್ನೂರ ಎಂಬತ್ತರಲ್ಲಿ ನಿರ್ಮಿಸಿದಂತಹ ಕಾಶಿ ವಿಶ್ವನಾಥ ದೇವಾಲಯದಿಂದ ಇದು ಸ್ವಲ್ಪ ದೂರದಲ್ಲಿದೆ. ಈ ಮಸೀದಿ ಶಿವನಿಗೆ ಸಮರ್ಪಿತವಾದ ವಿಶ್ವೇಶ್ವರ ದೇವಾಲಯದ ಅವಶೇಷಗಳ ಮೇಲೆ ನಿಂತಿದೆ ಎನ್ನಲಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಮೊಘಲ್ ದೊರೆ Aurangzeb ಇದನ್ನ ಹಾಳು ಮಾಡಿದ ಅಂತಾನೂ ಹೇಳಲಾಗುತ್ತೆ. ಸೊ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಕಾಶಿ ವಿಶ್ವನಾಥ ಮಂದಿರದ ಒಂದು ಭಾಗವನ್ನ ಕೆಡವಿ ಮೊಘಲ್ ಚಕ್ರವರ್ತಿ Aurangzeb ಆದೇಶದ ಮೇರೆಗೆ ಜ್ಞಾನವಾಪಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ ಪ್ರತಿಪಾದಿಸಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಥಳೀಯ ಅರ್ಚಕರಾಗಿದ್ದ ಅರ್ಜಿದಾರರ ಗುಂಪೊಂದು ವಾರಣಾಸಿ ನ್ಯಾಯಾಲಯಕ್ಕೆ ಹೋಗುತ್ತೆ. ಮಸೀದಿಯನ್ನ ತೆಗೆದು ಹಿಂದೂಗಳಿಗೆ ಭೂಮಿ ಕೊಡಬೇಕು ಅಂತ ಒತ್ತಾಯ ಮಾಡಲಾಗುತ್ತೆ. ಜ್ಞಾನವಾಪಿ ಮಸೀದಿ ಪ್ರದೇಶದಲ್ಲಿ ಪೂಜೆ ಮಾಡೋದಕ್ಕೆ ಅನುಮತಿಯನ್ನ ಕೂಡ ಕೋರ್ತಾರೆ. ಇಷ್ಟಾದ್ರೂ ಈ ವಿಷಯ ಸುಪ್ತವಾಗಿ ಉಳಿಯುತ್ತೆ. ಹಾಗೆ ವಿಚಾರಣೆಯನ್ನ ಅಲಹಾಬಾದ್ ಹೈಕೋರ್ಟ್ ಅಮಾನತುಗೊಳಿಸುತ್ತೆ. ಅಂದು ಅಲಹಾಬಾದ್ ಹೈಕೋರ್ಟ್ ಇದ್ರ ಬಗ್ಗೆ ಏನ್ ಹೇಳ್ತು ಗೊತ್ತಾ? ಅಲಹಾಬಾದ್ ಹೈಕೋರ್ಟ್ನಲ್ಲಿ ನಡೆದಂತಹ ವಿಚಾರಣೆ ವೇಳೆ ವಿಶ್ವೇಶ್ವರನಾಥ ದೇವಾಲಯವನ್ನ ಕೆಡವಿ ಮಸೀದಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗಿದೆ. ಈ ಸಂದರ್ಭದಲ್ಲಿ ನ್ಯಾಯಾಲಯ ತನ್ನ ಆದೇಶದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನ್ಯಾಯಾಲಯ ಕೊಟ್ಟಿದ್ದಂತಹ ಆದೇಶವನ್ನ ಕೂಡ ಒತ್ತಿ ಹೇಳಿತ್ತು. ಈ ಹಿಂದೆ ಸಲ್ಲಿಸಲಾದ ಮೊಕದ್ದಮೆ ಕೇವಲ ಮೂವರು ಮುಸ್ಲಿಮರಿಗೆ ಮಾತ್ರ ಸಂಬಂಧಪಟ್ಟಿದೆ ಅಂತ ವಾದ ಮಾಡಲಾಗಿತ್ತು. ಅದು ಸಾಮಾನ್ಯ ಆದೇಶ ಆಗಿರ್ಲಿಲ್ಲ. ಹಾಗಾಗಿ ಆ ಆದೇಶದ ಆಧಾರದ ಮೇಲೇನೆ ಯಾವುದೇ ಕ್ಲೈಮ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿತ್ತು.
Ayodhye ತೀರ್ಪಿನ ಬಳಿಕ ಈ ಕೇಸ್ಗೆ ಮರುಜೀವ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Ayodhye ಯ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಶೀರ್ಷಿಕೆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದಾಗ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಜ್ಞಾನವಾಪಿ ಪ್ರಕರಣವನ್ನ ಪುನರುಜ್ಜೀವನಗೊಳಿಸಲಾಯಿತು. ವಾರಣಾಸಿಯ civil judge senior division Ravikumar Diwakar ಅವರ ನ್ಯಾಯಾಲಯ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ತನ್ನ ಹಳೆ ಆದೇಶವನ್ನ ಎತ್ತಿ ಹಿಡಿದು ಈದ್ ನಂತರ ಹಾಗೆ ಮೇ ಹತ್ತರ ಮೊದಲು ಕಾಶಿ ವಿಶ್ವನಾಥ ದೇವಾಲಯ ಹಾಗೆ ಜ್ಞಾನವಾಪಿ ಮಸೀದಿ ಸಂಕೀರ್ಣದಲ್ಲಿರೋ ಶೃಂಗಾರ ಗೌರಿ ಮಂದಿರ ಸಮೇತ ಇತರ ಸ್ಥಳಗಳಲ್ಲಿ ವಿಡಿಯೋಗ್ರಫಿಗೆ ಆದೇಶ ಕೊಡ್ತು. ಇನ್ನು ಕೋರ್ಟ್ ಸೂಚನೆ ಕೊಟ್ಟ ಹಾಗೆ ಸರ್ವೆ ಕಾರ್ಯ ಕೂಡ ನಡೀತು. ಆಯೋಗದ ಕಾರ್ಯಾಚರಣೆ ಸಂದರ್ಭದಲ್ಲಿ ವಕೀಲರು, ಕಮಿಷನರ್ ದಾವೆ ಹೂಡಿದವರ ಪರವಾಗಿ ಒಬ್ಬೊಬ್ರು ಸಹವರ್ತಿಯಾಗಬಹುದು ಅಂತ ನ್ಯಾಯಾಲಯ ಹೇಳ್ತು. ಕೋರ್ಟ್ ನಿರ್ದೇಶನದಂತೆ ಮೇ ಆರನೇ ತಾರೀಕು ಹಾಗೆ ಏಳರಂದು ಮಸೀದಿ ಆವರಣದಲ್ಲಿ ವಿಡಿಯೋಗ್ರಫಿ ಹಾಗೆ ಸಮೀಕ್ಷೆ ನಡೆಸೋದಕ್ಕೆ ಡಿಸೈಡ್ ಮಾಡಲಾಯಿತು. ಇನ್ನು ಅಂಜುಮನ್ ಇಂತೆಜಾಮಿಯಾ ಮಸೀದಿಯಿಂದ ವಿರೋಧ ವ್ಯಕ್ತವಾಯಿತು ಇದಕ್ಕೆ. ಎಸ್, ಉತ್ತರ ಪ್ರದೇಶದ ವಾರಣಾಸಿಯಲ್ಲಿರೋ ಕಾಶಿ ವಿಶ್ವನಾಥ ದೇವಸ್ಥಾನ ಹಾಗೆ ಜ್ಞಾನವಾಪಿ ಮಸೀದಿ ವಿವಾದದಲ್ಲಿರೋ ಮಸೀದಿಯಲ್ಲಿ ವಿಡಿಯೋಗ್ರಾಫ್ ಮಾಡುವಂತೆ ನೀಡಿದ ಸ್ಥಳೀಯ ನ್ಯಾಯಾಲಯದ ತೀರ್ಪನ್ನ ಅಂಜುಮನ್ ಇಂತೆಜಾಮಿಯಾ ಮಸೀದಿ ಅಂದ್ರೆ ಆ ವ್ಯವಸ್ಥಾಪನಾ ಸಮಿತಿ ಏನಿತ್ತು ಇದನ್ನ ವಿರೋಧಿಸೋದಕ್ಕೆ ಶುರು ಮಾಡಿತು. ಸ್ಥಳೀಯ ನ್ಯಾಯಾಲಯದ ಈ ತೀರ್ಪಿನ ವಿರುದ್ಧ ಮಸೀದಿ ಸಮಿತಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿತು. ಆದ್ರೆ ಹೈಕೋರ್ಟ್ ಅದನ್ನ ತಿರಸ್ಕರಿಸಿ ಕೆಳ ನ್ಯಾಯಾಲಯದ ತೀರ್ಪನ್ನ ಎತ್ತಿ ಹಿಡಿದಿತ್ತು. ಶೃಂಗಾರ ಗೌರಿ ಪೂಜೆಯ ಪ್ರಸ್ತುತ ಪ್ರಕರಣ ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ತೊಂದರ ಹಿಂದಿನದ್ದು. ದೆಹಲಿ ಮೂಲದ ಐವರು ಮಹಿಳೆಯರು ರಾಖಿ ಸಿಂಗ್, ಲಕ್ಷ್ಮೀದೇವಿ, ಸೀತಾ ಸಾಹು ಹಾಗೇನೆ ಇತರರು ಶೃಂಗಾರ ಗೌರಿ ಗಣೇಶ ದೇವರ ದೈನಂದಿನ ಪೂಜೆ ಹಾಗೆ ಆಚರಣೆಗಳಿಗೆ ಅನುಮತಿ ಕೊಡಬೇಕು ಅಂತ ಕೋರಿ ಪ್ರಕರಣವನ್ನ ದಾಖಲಿಸಿದ್ರು. ಭಗವಾನ್ ಹನುಮಾನ್ ಹಾಗೆ ನಂದಿ ಜ್ಞಾನವಾಪಿ ಮಸೀದಿಯ ಹೊರಗೋಡೆಯ ಮೇಲೆ ನೆಲೆಗೊಂಡಿದೆ. ವಿಗ್ರಹಗಳಿಗೆ ಯಾವುದೇ ಹಾನಿ ಮಾಡದಂತೆ ವಿರೋಧಿಗಳು ತಡೆಯುವಂತೆ ಅರ್ಜಿದಾರರು ಕೋರಿದ್ರು. ಹಿಂದೂ ಭೂಮಿ ಅಂತ ಘೋಷಿಸಬೇಕು ಅಂತ ಕೂಡ ಮನವಿ ಮಾಡ್ಕೊಂಡಿದ್ರು. ಇನ್ನು ದೇಗುಲದ ಪರ ಅರ್ಜಿದಾರರು ಏನ್ ಹೇಳಿದ್ರು ಅನ್ನೋದಾದ್ರೆ, ಮೊಘಲ್ ಚಕ್ರವರ್ತಿ Aurangzeb ನಿರ್ಮಿಸಿದ ಕಾಶಿ ವಿಶ್ವನಾಥ ದೇವಾಲಯ ಹಾಗೆ ಜ್ಞಾನವಾಪಿ ಮಸೀದಿ ಎರಡು ದೇವಾಲಯಗಳನ್ನ ಒಳಗೊಂಡಿರುವಂತಹ ದೀರ್ಘಕಾಲದ ವಿವಾದ. ಸೊ ಕಾಶಿ ವಿಶ್ವನಾಥ ದೇವಸ್ಥಾನವನ್ನ ಪ್ರತಿನಿಧಿಸೋ ಅರ್ಜಿದಾರರು ಮಸೀದಿಯು ಹಿಂದೂಗಳಿಗೆ ಸೇರಿದ ಭೂಮಿಯಲ್ಲಿದೆ, ಹಾಗಾಗಿ ಹಿಂದೂ ದೇವಾಲಯ ಅಂತ ಘೋಷಿಸಬೇಕು ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಹಾಗೆ ಮಸೀದಿಯ ಪರ ಅರ್ಜಿದಾರರು ಏನ್ ಹೇಳಿದ್ರು ಅನ್ನೋದಾದ್ರೆ, ಜ್ಞಾನವಾಪಿ ಮಸೀದಿಯನ್ನ ನಿರ್ವಹಿಸೋ ಅಂಜುಮನ್ ಇಂತೆಜಾಮಿಯಾ ಮಸೀದಿ ಅರ್ಜಿಯನ್ನ ವಿರೋಧ ಮಾಡ್ತು. ಉತ್ತರ ಪ್ರದೇಶದ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ ಜೊತೆಗೆ ಅಂಜುಮನ್ ಇಂತೆಜಾಮಿಯಾ ಮಸೀದಿ ವಾರಣಾಸಿ ನ್ಯಾಯಾಲಯದ ಜ್ಞಾನವಾಪಿ ಮಸೀದಿಯ ಸಮೀಕ್ಷೆಯ ಆದೇಶವನ್ನ ಇನ್ನೂ ಕೂಡ ವಿರೋಧ ಮಾಡ್ತಾ ಬರ್ತಾ ಇದೆ.
ಇನ್ನು ವಾರಣಾಸಿಯ ಜ್ಞಾನವಾಪಿ ಮಸೀದಿ ವಿವಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭಾರತೀಯ ಪುರಾತತ್ವ ಇಲಾಖೆ ಕೊಟ್ಟಿದ್ದಂತಹ ಎಂಟುನೂರ ಮೂವತ್ತೊಂಬತ್ತು ಪುಟಗಳ ಸರ್ವೆ ವರದಿ ಈಗಾಗಲೇ ರಿವೀಲ್ ಆಗಿದೆ. ಮಸೀದಿ ನಿರ್ಮಾಣಕ್ಕೂ ಮುಂಚೆ ದೊಡ್ಡ ದೇಗುಲ ಇತ್ತು ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದ್ರ ಬಗ್ಗೆ ವಾರಣಾಸಿಯಲ್ಲಿ ಹಿಂದೂಗಳ ಪರ ವಕೀಲ Vishnu Shankar Jain ಹೇಳಿಕೆಯನ್ನ ಕೊಟ್ಟಿದ್ದು, ಇದು ಎಎಸ್ಐನ ನಿರ್ಣಾಯಕ ಸಂಶೋಧನೆಯಾಗಿದೆ. ಹದಿನೇಳನೇ ಶತಮಾನದಲ್ಲಿ ದೊಡ್ಡ ದೇವಾಲಯವನ್ನ ಧ್ವಂಸ ಮಾಡಲಾಗಿದೆ. ದೇವನಾಗರ ಲಿಪಿ, ತೆಲುಗು, ಕನ್ನಡ ಶಾಸನಗಳು ಕೂಡ ಇಲ್ಲಿ ಪತ್ತೆಯಾಗಿವೆ ಅಂತ ಹೇಳಿದ್ದಾರೆ. ಮಸೀದಿಯ ಹಿಂದೆ ಹಿಂದೂ ದೇವಾಲಯ ಇತ್ತು ಅನ್ನೋದು ತೋರಿಸುತ್ತೆ. ಹಾಗೆ ಸೆಪ್ಟೆಂಬರ್ ಎರಡನೇ ತಾರೀಕು ಸಾವಿರದ ಆರುನೂರ ಅರವತ್ತೊಂಬತ್ತರಂದು ದೇವಾಲಯವನ್ನ ಕೆಡವಲಾಗಿದೆ ಅಂತ ಕೂಡ ಉಲ್ಲೇಖ ಮಾಡಲಾಗಿದೆ. ಜನಾರ್ದನ, ರುದ್ರ ಮತ್ತು ವಿಶ್ವೇಶ್ವರನ ಬಗ್ಗೆ ಶಾಸನಗಳು ಕೂಡ ಇವೆ. ದೇವಾಲಯವನ್ನ ಕೆಡವಿದ ಮೇಲೆ ಅದರ ಕಂಬಗಳನ್ನ ಮಸೀದಿಯನ್ನ ನಿರ್ಮಾಣ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ. ಹಿಂದೂ ದೇವರು ಹಾಗೆ ದೇವತೆಗಳ ಪ್ರತಿಮೆಗಳನ್ನು ಕೂಡ ಇದು ಒಳಗೊಂಡಿದೆ. ಜ್ಞಾನವ್ಯಾಪಿಯ ಪಶ್ಚಿಮ ಗೋಡೆ ಹಿಂದೂ ದೇವಾಲಯದ ಭಾಗವಾಗಿತ್ತು. ಅದನ್ನ ಅಷ್ಟೊಂದು ಈಸಿಯಾಗಿ ಗುರುತಿಸಬಹುದು ಅಂತಾನು ಹೇಳಿದ್ದಾರೆ. ಸೊ ಅದೆಲ್ಲ ಏನೇ ಆಗಿರಬಹುದು, ದೇಶದಲ್ಲಿ ಹಿಂದೂ ಮುಸ್ಲಿಂ ಸಹಬಾಳ್ವೆಗೆ ಈ ವಿವಾದ ಬೇಗ ಇತ್ಯರ್ಥ ಆಗೋದು ತುಂಬಾ ಅತ್ಯಗತ್ಯ. ಐನೂರು ವರ್ಷಗಳ ಹಿಂದೆ ಶ್ರೀರಾಮ ಜನ್ಮಭೂಮಿಯ ಮಂದಿರವನ್ನ ಹಾಳುಗೆಡವಿದ ಬಾಬರ್ನ ಕೃತ್ಯ ದೇಶಕ್ಕೆ ಸಾಮರಸ್ಯಕ್ಕೆ ಯಾವ ಪ್ರಮಾಣಕ್ಕೆ ಧಕ್ಕೆ ತಂತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಸೊ ಕಾಶಿಯು ಅಂಥದ್ದೇ ಇನ್ನೊಂದು ವಿವಾದ ಆಗೋದು ಬೇಡ. ಹಿಂದೂ ಮುಸ್ಲಿಂ ಎರಡೂ ಕಡೆಯವರು ಒಂದ್ ಕಡೆ ಕೂತು ಈ ವಿವಾದವನ್ನ ಆದಷ್ಟು ಬೇಗ ಸಾಮರಸ್ಯದಿಂದ ಇತ್ಯರ್ಥಪಡಿಸ್ಕೊಳ್ಳೋದು ಸಾಧ್ಯ ಆದ್ರೆ ಒಳ್ಳೇದು. ಬಾಬ್ರಿ ಮಸೀದಿ ಸ್ಥಳವನ್ನ ಹಿಂದೂಗಳಿಗೆ ಸ್ವಇಚ್ಛೆಯಿಂದ ಹಸ್ತಾಂತರಿಸಿದಿದ್ರೆ ಅದೊಂದು ಮಾದರಿ ಆಗ್ತಾ ಇತ್ತು ಅಂತ ಕೆಲವು ವಿಶ್ಲೇಷಕರು ಹೇಳ್ತಾರೆ. ಅದಾಗ್ಲಿಲ್ಲ. ಕಾಶಿಯ ವಿಚಾರದಲ್ಲಾದ್ರೂ ಈ ವಿವೇಕ ಕೆಲಸ ಮಾಡುತ್ತಾ ಕಾದು ನೋಡೋಣ, ಅಥವಾ ಕೋರ್ಟ್ಗಳು ತಮ್ಮದೇ ಆದ ಕ್ರಮ ತೆಗೆದುಕೊಳ್ಳುತ್ತಾ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ.